ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದಿಂದ Ravi Kumar B J P M L C ಏನಿದ್ದಾರೆ ಅವ್ರದ್ದು ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ ಮಹಿಳಾ ಕಾಂಗ್ರೆಸ್ ವತಿಯಿಂದ. ಏಕೆಂತಂದರೆ ಯಾವಾಗಿನ ಹಿಡಿದು ಬಿ ಜೆ ಪಿ ಸರ್ಕಾರ ಸರ್ಕಾರಕ್ಕೆ ಬಂದಿದೆ, ಆವಾಗಿನ ಹಿಡಿದು ಹೆಣ್ಮಕ್ಳು ಬರೇ ಪ್ರತಿಭಟನೆ ಸಲಕ ರಸ್ತೆ ಮೇಲೆ ಬಂದು ನಿಂತಿದ್ದಾರೆ. ಇದಕ್ಕೆ ಕಾರಣ ಬಿ ಜೆ ಪಿ ಸರ್ಕಾರದ ಏನು ಆ ಅವಮಾನದ ಏನು ಅಪಚಾರವಾದ ಏನು ಮಾತುಗಳು ಆಡ್ತಾರೆ ಲೀಡರ್ದವರು, ಅವ್ರ ಬಗ್ಗೆ ಏನಾದರೂ ಏನು ನಾವು ವಿಷಯ ತಗೊಂಡು ರಸ್ತೆಗೆ ಬಂದು ಪ್ರತಿಭಟನೆ ಮಾಡದಪ್ಲೆ ಮಾಡ್ತಾ ಇದ್ದ ಬಿ ಜೆ ಪಿ ಸರ್ಕಾರನೇ. ಇವತ್ತು ನಾವು ಸೇರಿದಂತ ಅಂತಂದ್ರೆ ನಮ್ಮ ಫೌಜಿಯಾ ಮೇಡಮ್ ಅವರು ಎಸ್ ಐ ಆಫೀಸರ್ ಏನಿದ್ದಾರೆ, ಒಂದು ಸರ್ಕಾರಿ ಹುದ್ದೆಯನ್ನು ತನ್ನ ನಿಷ್ಠೆಲಿಂತ ದೇಶಭಕ್ತಿ ಮತ್ತು ದೇಶ ಸೇವೆಯನ್ನು ಸಲ್ಲಿಸುತ್ತಿರುವ ಫೌಜಿಯಾ ತರನ್ನುಮ್ ಅವರು ಬಗ್ಗೆ B J P M L C Ravikumar ಏನು ಮಾತಾಡಿದಾರಲ್ಲ, ಅವ್ರ ಬಗ್ಗೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದು ಒಂದೇ ಅಲ್ಲ, ಮಾತಾಡೋದು ಕ್ಷಮೆ ಕೇಳೋದು, ಮಾತಾಡೋದು ಕ್ಷಮೆ ಕೇಳೋದು, ಇಷ್ಟೇ ಕೆಲಸ ಆಗಿದೆ ಬಿ ಜೆ ಪಿ ಸರ್ಕಾರ. ಇನ್ನು ಕೆಲವು ದಿನ ಮುಂಚೆ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಬ್ ಅವರ ಬಗ್ಗೆನೂ ಈ ಬಿ ಜೆ ಪಿ ಸ ಲೀಡರ್ ಇದೇ ಥರ ಆಗಿ ಮಾತನಾಡಿದರು, ಅವಾಗಲೂ ಕ್ಷಮೆ ಕೇಳಿದ್ರು. ಇದೇ ರೀತಿಯಾಗಿ ನಮ್ಮ ಸಿಂಧೂರ್ ಏನು ಮಿಷನ್ ಮಿಷನ್ ಇತ್ತು ಕಾಶ್ಮೀರ್ ಬಗ್ಗೆ, ನಮ್ದು ಏನು ಉಗ್ರವಾದಿಗಳ ಬಗ್ಗೆ ಮಿಷನ್ ಮಾಡಿದ ಸಿಂಧೂರ್ ಮಿಷನ್ನಲ್ಲಿನೂ ನಮ್ಮ ಸೋಫಿಯಾ ಕುರೇಶಿ ಬಗ್ಗೆನೂ ಇದೇ ಥರ ಆಗಿ ಮಾತಾಡಿದ್ದಾರೆ. ಪಾಕಿಸ್ತಾನ ಬಗ್ಗೆ ನಮ್ಮ ಎಲ್ಲ ಸಾಮಾನ್ಯ ಜನರಿಗಿಂತ ಬಿ ಜೆ ಪಿ ಸರ್ಕಾರನೇ ಹೆಚ್ಚಿಗೆ ಹೆಸರು ತಗುತ್ತದೆ. ಯಾಕಂತಂದ್ರೆ ಬಿ ಜೆ ಪಿ ಸರ್ಕಾರ ಪಾಕಿಸ್ತಾನ, ಹಿಂದೂ, ಮುಸ್ಲಿಂ ಇದೇ ಆಗಿ ರಾಜನೀತಿಯಲ್ಲಿ ಯಾವ ಕೆಲಸ ಮಾಡಿದ್ದು ಯಾವ ಸಾಧನೆಯನ್ನು ತೋರಿಸೋದಿಲ್ಲ. ಬರೇ ಹಿಂದೂ, ಮುಸ್ಲಿಂ ಮತ್ತು ಇದು ಏನು ಮಹಿ ಮಹಿಳೆಯರ ಬಗ್ಗೆ ಮಾತಾಡೋದು, ಗಣ್ಯ ವ್ಯಕ್ತಿಯರ ಬಗ್ಗೆ ಮಾತಾಡೋದು, ಎಲ್ಲನೂ ಮಾತಾಡ್ಕೋತ ಮಾತಾಡ್ಕೋತ ಬಂದು ನಮ್ಮೆಲ್ಲರಿಗೆ ಇಲ್ಲಿ ರೋಡಿನ ಮೇಲೆ ಜಗತ್ ಸರ್ಕಲಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ರಸ್ತೆಗೆ ತಂದು ನಮಗೆ ಪ್ರತಿಭಟನೆ ಮಾಡೋದಂಥ ನಮಗೆ ಬಿ ಜೆ ಪಿ ಸರ್ಕಾರನೇ ಮುಖ್ಯ ಕಾರಣವಾಗಿದೆ. ಏಕೆಂದರೆ ಯಾವಾಗಲೂ ಒಂದು ಮೋದಿ ಸರ್ಕಾರದ ಒಂದು ಮಾತಿದೆ, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ. ಬೇಟಿ ಪಡಾವ್ ಬೇಟಿ ಬಚಾವ್ ಬರೇ ಮಾತೇ ಆಗಿದೆ. ಹೆಣ್ಮಕ್ಕಳ ಬಗ್ಗೆ ಮಾತಾಡೋದು ಮತ್ತು ಗಣ್ಯ ವ್ಯಕ್ತಿಯರ ಬಗ್ಗೆ ಮಾತಾಡೋದು, ವಿರುದ್ಧವಾಗಿ ಮಾತಾಡೋದು ನಿಮ್ಮದೇ ಕೆಲಸ ಆಗಿದೆ ಇದು. ಯಾಕೆ ಏನು ಏನು ಉದ್ದೇಶಲಿಂದ ನಮ್ಮ ದೇಶನ ವಿಭಜನೆ ಮಾಡಲು ನೀವು ಸಿದ್ಧವಾಗಿದ್ದೀರಿ? ನಾವು ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧೀಜಿ, ಸೋನಿಯಾ ಗಾಂಧೀಜಿ, ಜವಾಹರ್ಲಾಲ್ ನೆಹರು ಹಿಡಿದು ಪ್ರಿ ನಮ್ಮ ಇಲ್ಲಿ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕ್ ಖರ್ಗೆ ಸಾಬ್ ಮತ್ತು ನಮ್ಮ ಖರ್ಗೆ ಮಲ್ಲಿಕಾರ್ಜುನ್ ಸಾಬ್ ಅವರು ಇಲ್ಲಿವರೆಗೆ ನಮ್ಮ ದೇಶವನ್ನು ಜೋಡಣೆ ಮಾಡೋದು ಕೆಲಸ ಮಾಡಿದ್ದಾರೆ, ಒಡೆಯ ಕೆಲಸ ಮಾಡಿಲ್ಲ. ನಮ್ಮ ಪ್ರಿಯಾಂಕ್ ಖರ್ಗೆ ಸಾಬನ ಬಗ್ಗೆ ಮಾತಾಡಿದ್ರು ಬಿ ನಾವು ಅಲ್ಲಿ ಹೋಗಿ ನಾವು ಪ್ರತಿಭಟನೆ ಮಾಡದೆ ಮಾಡಿದಾಗ ನಾವು ಕ್ಷಮೆ ಕೇಳ್ತೀವಿ ಅಂದರು ಅಂದರು. ಈಗ ಫೌಜಾ ತರನ್ನುಮ್ ಬಗ್ಗೆ ಮಾತಾಡಿದ್ರು ಬಿ ಕ್ಷಮೆ ಕೇಳ್ತೀನಿ ಅಂದ್ರೆ ಏನು ಹೇಳೋದು, ಕ್ಷಮೆ ಕೇಳೋದು ಇಷ್ಟೇ ಆಗಿದೆಯಾ?
ಇದಕ್ಕೆ ನಾವು ಇವತ್ತು ಖಂಡನೆ ಮಾಡಿ ನಮ್ಮ ಫೌಜಿಯಾ ತರನ್ನುಮ್ ಬಗ್ಗೆ ಎಸ್ ಎನ್ ಸರ್ಕಾರ ಹುದ್ದೆಯನ್ನು ಸಲ್ಲಿಸುತ್ತಿದ್ದ, ತಮ್ಮ ದೇಶ ಭಕ್ತಿಲಿಂದ ತಮ್ಮ ದೇಶ ಸಲುವಾಗಿ ಏನು ಕೆಲಸ ಮಾಡ್ತಿದ್ದಾರೆ, ಆ ಫೌಜಿಯಾ ತರನ್ನುಮ್ ಅವ್ರ ಬಗ್ಗೆ ನೀವು ಈ ಥರ ಮಾತಾಡ್ತೀರಾ ಅಂತಂದರೆ ನಮ್ಮಂಥ ಬಡ ಮಕ್ಕಳಿಗೆ ನೀವು ಏನು ಮುಂದೆ ಒಯ್ತೀರಿ? ನಿಮ್ಮ ಬಿ ಜೆ ಪಿ ಸರ್ಕಾರ ಬೇಟಿ ಪಡಾವ್ ಬೇಟಿ ಬಚಾವ್ ಎಲ್ಲಿದೆ? ಸೋಫಿಯಾ ಅವರು ಸಿಂಧೂರು ಮಿಷನ್ನಲ್ಲಿ ಗೆದ್ದು ಬಂದರೆ ಅವರಿಗೆ ಒಂದು ಅಪಚಾರ ಆಗಿ ಮಾತಾಡಿದಿರಿ. ಈಗ ನಮ್ಮ ಫೌಜಿಯಾ ತರನ್ನುಮ್ ಬಗ್ಗೆ ಮಾತಾಡ್ತೀರಿ. ಇದೇ ಥರ ನಾವು ಸುಮ್ಮನೆ ಕೂತಿದ್ದಾರೆ, ಇದೇ ಥರ ಆಗಿ ನೀವು ಬೇರೆ ಬೇರೆಯನ್ನು ಮಾತಾಡ್ಕೊತ ಹೋಗ್ತೀರಾ.
ಈಗ ನಿಮ್ಮ ಮುಂದೆ ಬೇಡಿಕೆ ಏನಿದೆ ಮೇಡಮ್?
ನಮ್ಮ ಬೇಡಿಕೆ ಏನಿಲ್ಲ, ನಮಗೆ ಇದು ಮುಂದೆ ಯಾರು ಈ ಥರ ಮಾತಾಡ್ತಾರೆ, ಯಾರು ಸರ್ಕಾರಿ ಹುದ್ದೆ ನಮ್ಮ ಫೌಜಿಯಾ ತರನ್ನುಮ್ ಆಗಲಿ, ಪ್ರಿಯಾಂಕ್ ಖರ್ಗೆ ಸಾಬ್ ಅವರ ಬಗ್ಗೆ ಆಗಲಿ, ಅಥವಾ ಸೋಫಿಯಾ ಅವ್ರ ಬಗ್ಗೆ ಆಗಲಿ, ಏನು ಕಾನೂನು ಉಲ್ಲಂಘನೆಯಾಗಿ ಮಾತಾಡ್ತಾರೆ ಅವರಿಗೆ ಕಠಿಣ ಶಿಕ್ಷಣವನ್ನು ಕೊಟ್ಟು ಒಂದು ಕಾನೂನನ್ನು ಲಾಗಿಸಿದರೆ ಈ ಥರ ಮಾತುಗಳು ಆಗುವುದಿಲ್ಲ. ಬಿ ಜೆ ಪಿ ಸರ್ಕಾರ ಆಗಲಿ ಅಥವಾ ಯಾರಕ್ಕಾಗಲಿ ನಮ್ಮ ಸರ್ಕಾರ ಹುದ್ದೆಯನ್ನು ಸಲ್ಲಿಸಿದ ದೇಶಭಕ್ತಿಯವರ ಬಗ್ಗೆ ಯಾಕೆ ನೀವು ಅವರಿಗೆ ಅನುಮಾನ ಪಡ್ತೀರಾ? ಅವರು ಒಂದು ಒಳ್ಳೆಯ ಇದು ಸೇವೆ ಸಲ್ಲಿಸ್ತಿದ್ದಾರೆ, ನಿಮಗೆ ಇದು ಆಗ್ತಾ ಬರ್ತಾ ಇಲ್ಲ. ಬೇರೆ ಒಂದು ನೋಡ್ರಿ, ಬಹಳಷ್ಟು ಕಾರಣಗಳೇ ದೇಶನು ಮುಂದುವರಿಯೋಕೆ, ಹೆಣ್ಣು ಮಕ್ಕಳಿಗೆ ಮುಂದುವರಿಯಲು. ನೀವು ಬರೇ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ಕೋತ ಕೂತ್ರೆ ಯಾವಾಗ ನಾವು ಮುಂದೆ ಹೋಗ್ಬೇಕು? ಬೇರೆ ಬೇರೆ ದೇಶ ಎಷ್ಟು ಮುಂದೆ ಹೋಗ್ತಾ ಇದೆ. ಹಿಂದೂ ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಬಲಾತ್ಕಾರ ಇವು ಇದೇ ನಡೆದಿದೆ. ಎಂದು ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ಬಂದಿದೆ, ನಾವು ರಸ್ತೆಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಯಾವಾಗಿದು ನಿಲ್ಲಬೇಕು? ಅದಕ್ಕೆ ನಾವೆಲ್ಲರೂ ಮಹಿಳಾ ಕಾಂಗ್ರೆಸ್ ಪಕ್ಷದಿಂದೆಲ್ಲ ಖಂಡನೆ ಮಾಡಿ ಇದಕ್ಕೆ ನಾವು ಪ್ರತಿಭಟನೆಯನ್ನು ಜಗತ್ ಸರ್ಕಲಲ್ಲಿ ಬಂದು ನಿಂತಿದೆ ನಿಂತಿದ್ದ ಕಾರಣವಾಗಿದೆ.
ತಮ್ಮ ಹೆಸರು?
ನನ್ನ ಹೆಸರು Sheikh Fatima, minority state organiser secretary.